ಮೂರು ಜನ ಜೆಡಿಎಸ್ ಶಾಸಕರನ್ನು ಸೆಳೆಯಕ್ಕೆ ಪ್ರಯತ್ನ ಮಾಡಿದ್ರು ಅಂತ ಸ್ವತಃ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ.
ನನಗೇನಂದರೆ ನನಗೆ ಊಹಾಪೋಹದ ಮೇಲೆ ನನಗೆ ನನಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನೋಡೋಣ ಏನೇನಾಗ್ತವೆ ಅಂಥೇಳಿ. ಈಗ ಜನರ ಮನಸ್ಸಿನಿಂದ ಅಂತೂ ಕಾಂಗ್ರೆಸ್ ದೂರ ಹೋಗಿದೆ. ಯಾರನ್ನು ಸೆಳೆದ್ರೂ ಜನರ ಮನಸ್ಸಿನಲ್ಲಿ ಅವ್ರ ಭ್ರಷ್ಟಾಚಾರ, ಅವ್ರ ಬೆಲೆ ಏರಿಕೆ ಅದನ್ನ ಅಳಿಸೋಕ್ಕೆ ಸಾಧ್ಯ ಇಲ್ಲ. ನಕ್ಸಲರಿಗೆ ಸರ್ಕಾರ ಶರಣಾಗಿದೆಯೋ? ನಕ್ಸಲರು ಶರಣಾಗಿದ್ರೆ ಅವರು ಕಂಡೀಷನ್ ಆಗ್ತಿರ್ಲಿಲ್ಲ. ಅವರು ಆಯುಧಗಳನ್ನು ತಾವೇನು ಬಳಕೆ ಮಾಡ್ಕೊಳ್ತಿದ್ರಲ್ಲ, ಆಯುಧಗಳನ್ನು ಶರಣ ಒಪ್ಪಿಸ್ಬೇಕಿತ್ತು. ನನಗಿರೋ ಮಾಹಿತಿ ಪ್ರಕಾರ ಈ ಗಳಿಗೆವರೆಗೂ ಅವ್ರ ಹತ್ರ A K forty seven, A K fifty six, ಬಾಂಬೋ ಗಿಂಬೋ ಏನೋ ಇದ್ವಲ್ಲ, ಯಾವುದನ್ನು ಕೊಟ್ಟಿಲ್ಲ. ಮತ್ತು ಅವ್ರ ಕಂಡೀಷನ್ ಆಗ್ತಾ ಇದ್ದಾರೆ. ಅವ್ರ ಕಂಡೀಷನ್ ಆಗ್ತಾ ಇದ್ದಾರೆ ಅಂದರೆ ಶರಣಾಗಿರೋದು ನಕ್ಸಲರು ಅಥವಾ ನಕ್ಸಲರಿಗೆ ಸರ್ಕಾರ ಶರಣಾಗಿ ಶರಣಾಗಿದೆಯೋ? ಸಿದ್ದರಾಮಯ್ಯನವರ ಸಾಫ್ಟ್ವೇರ್ನ ಅರ್ಬನ್ ನಕ್ಸಲರು ಡಿಕ್ಟೇಟ್ ಮಾಡ್ತಾರೆ. ಅವರ ಒಡ್ಡೋಲಗದಲ್ಲಿ ಬಹುತೇಕ ಜನ ಮಾನಿಟರ್ ಮಾಡೋರೆಲ್ಲರೂ ಅರ್ಬನ್ ನಕ್ಸಲ್ಸೇ ಇದ್ದಾರೆ, ಗೈಡ್ ಮಾಡೋರು ಅರ್ಬನ್ ನಕ್ಸಲ್ಸೇ ಇದ್ದಾರೆ. ಹಾಗಾಗಿ ನಂದೊಂದು ಮೂಲಭೂತ ಪ್ರಶ್ನೆ, ಶರಣಾಗಿರೋದು ನಕ್ಸಲರು ಅಥವಾ ನಕ್ಸಲರಿಗೆ ಶರಣಾಗಿದ್ದಾರೋ? ನಕ್ಸಲರಿಗೆ ಶರಣಾಗಿಲ್ಲ ಅನ್ನೋದಾದ್ರೆ ಅವರಿಗೆ ನೆರವು ಕೊಡ್ತಿದ್ದವ್ರು ಯಾರು ಪತ್ತೆ ಹಚ್ಚಬೇಕು, ಆಯುಧಗಳು ವಶಕ್ಕೆ ತಗೊಳ್ಬೇಕು, ನೆರವು ನೆರವು ಕೊಡ್ತಿದ್ದಂಥವ್ರನ್ನ ಬಂಧಿಸ್ಬೇಕು, ಕಾನೂನು ಕ್ರಮ ಆಗಬೇಕು. ಹಾಗಾದಾಗ ಮಾತ್ರ ನಕ್ಸಲರು ಶರಣಾಗಿದ್ದಾರೆ ಅಂತ ಭಾವಿಸ್ಬೋದು. ಇಲ್ಲದೇ ಇದ್ರೆ ನಕ್ಸಲರಿಗೆ ಇವರು ಶರಣಾಗಿದ್ದಾರೆ ಅಂತ ಭಾವಿಸ್ಬೇಕಾಗತ್ತೆ. ನಾನು ಹೇಳಿದ್ನಲ್ಲ, ನಾನು ನಕ್ಸಲರ ದಾರಿ ತಪ್ಪು, ಅದು ಸಂವಿಧಾನ ವಿರೋಧಿಯಾಗಿರೋದು, ಪ್ರಜಾಪ್ರಭುತ್ವ ವಿರೋಧಿಯಾಗಿರೋದು. ಸಂವಿಧಾನದ ಮೇಲೆ ನಂಬಿಕೆ ಇರೋರು, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರೋರು ಬ್ಯಾಲೆಟ್ ಮೇಲೆ ನಂಬಿಕೆ ಇಡ್ತಾರೆ, ಬುಲೆಟ್ ಮೇಲೆ ನಂಬಿಕೆ ಇಡಲ್ಲ. ಮತ್ತು ನಕ್ಸಲರ ನಕ್ಸಲರು ನೆರವು ಪಡಿತಾ ಇರೋದು ರಾಷ್ಟ್ರ ವಿರೋಧಿಗಳ ಕಡೆಯಿಂದ. ಚೀನಾದ ನೆರವು ಪಡಿತಾರೆ, ಪಾಕಿಸ್ತಾನದ I S I ನೆರವು ಪಡಿತಾರೆ. ಅವ್ರನ್ನ ದೇಶಭಕ್ತರು ಅಂತೇಳಿ ಸನ್ಮಾನ ಮಾಡೋಕ್ಕಾಗತ್ತಾ ನಾವು? ಅಥವಾ ಅವ್ರ ವಿಚಾರವನ್ನ ಒಳ್ಳೇದು ಅಂತ ಒಪ್ಕೊಳಕ್ಕಾಗತ್ತಾ? ಹಾಗಾಗಿ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ, ರಾಷ್ಟ್ರಘಾತಕವಾಗಿರ್ತಕ್ಕಂಥ ನಕ್ಸಲರ ವಿಚಾರಧಾರೆ ಅದು ತಪ್ಪು. ವಿಚಾರಧಾರೆಗೆ ನಗರದಲ್ಲಿದ್ದು ಬೆಂಬಲಿಸೋರು ಅಪರಾಧಿಗಳೇ. ಬರೀ ಕಾಡಿನಲ್ಲಿ ಬಂದು ಹಿಡ್ಕೊಂಡು ಓಡಾಡೋರು ಮಾತ್ರ ಅಲ್ಲ, ನಗರದಲ್ಲಿದ್ದು ಬೆಂಬಲಿಸೋರು ಕೂಡ ಅಪರಾಧಿಗಳೇ. ಯಾಕೆಂದ್ರೆ ಆ ವಿಚಾರಧಾರೆಯೇ ಸಂವಿಧಾನ ವಿರೋಧಿ, ಆ ವಿಚಾರಧಾರೆ ಪ್ರಜಾಪ್ರಭುತ್ವ ವಿರೋಧಿ. ಆ ವಿಚಾರಧಾರೆಗೆ ಯಾರಾದರೂ ಸಿಂಪತಿ ಇಟ್ಕೊಂಡಿದ್ರೆ ಅದು ಅದನ್ನು ಸಂವಿಧಾನ ಪರ ಅಂತ ನಾವು ಸರ್ಟಿಫಿಕೇಟ್ ಕೊಡೋಕ್ಕಾಗಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.